ಪಂಚವಟಿ ಸೀತೆಯ ಗುಹೆಗೆ ಬಂದಿರೋ ಕ್ಷಣ. ಫುಲ್ಲು ಗುಹೆ. ಜೈ ಜಯ ರಾಮ್, ಜೈ ಜಯ ರಾಮ್, ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಜೈ ಜಯ ರಾಮ್, ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಸೀತಾರಾಮ್. ಚಲ್ ಬೇಟ. ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಸೀತಾರಾಮ್ ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಸೀತಾರಾಮ್, ಜೈ ಜಯ ರಾಮ್, ಜೈ ಜಯ. ಪಂಚವಟಿ ಸೀತಾ ರಾಮ ಲಕ್ಷ್ಮಣ ಇರುವಂಥ ಸ್ಥಳಕ್ಕೆ ಬಂದಿರುವ ಕ್ಷಣ. ಜೈ ಶ್ರೀರಾಮ್, ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಸೀತಾರಾಮ್. ಅಂದರೆ
ಜೈ ಶ್ರೀರಾಮ್.
ರಾಮ ಲಕ್ಷ್ಮಣ ಸೀತಾ ಅವರು ಬಂದಿರುವಂಥ ಸ್ಥಳ.
ಜೈ ಶ್ರೀರಾಮ್. ಜೈ ಸೀತಾರಾಮ್.
ಜೈ ಸೀತಾರಾಮ್, ಜೈ ಜೈ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್, ಜೈ ಜಯ ರಾಮ್ ಸೀತಾರಾಮ್ ಸೀತಾರಾಮ್, ಜೈ ಜಯ ರಾಮ್, ಜೈ ಜಯ ರಾಮ್, ಜೈ ಜಯ ರಾಮ್
ಸೀತಾರಾಮ್. ಹರೇ ಕೃಷ್ಣ ಹರೇ ಕೃಷ್ಣ.
ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ, ರಾಮ ರಾಮ ಹರೇ ಹರೇ, ರಾಮ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ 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 ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ.
ಕೃಷ್ಣ ಕೃಷ್ಣ ಹರೇ ಹರೇ. ಪಂಚವಟಿಯಿಂದ ಕೆಳಗಡೆ ಗುಹೆಯಲ್ಲಿ ಹೋಗ್ತಾ ಇರುವಂತ ದೃಶ್ಯ.
ನಾನು ಬರ್ತೀನಿ.
ಹಾ, ಬರ್ರಿ ಬರ್ರಿ ಬರ್ರಿ. ಆ ಫೋಟೋ ತೆಗಿತೀನಿ ನಾನು. ಬನ್ನಿ. ಜೈ ಶ್ರೀರಾಮ್.
ಅದನ್ನ ಒತ್ತು ಫೋಟೋ.
ಓಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ. ಸ್ನೇಹಿತೆ ಶಿಲ್ಪ ಬರ್ತಿದ್ದಾಳ, ಶಿವಕುಮಾರಿ ಬರ್ತಿದ್ದಾಳೆ. ಏ, ಒಂದ್ 10 ರೂಪಾಯಿ ಕಾಯಿ ಮುಸ್ತು ತಗೊಳ್ಳಿ, ನಿಂತ್ಕೊಳ್ಳಿ.
ಜೀವನ ರಾಮ್, ಜೈ ಜೈ ರಾಮ್ ಸೀತಾರಾಮ್ ಜಯ.
ಇಡು ಇಡು, ಒಂದ್ ನಿಮಿಷ ಇಡು. ಬಂದ್ ಮಾಡ್ಬೇಡ.
ಅಲ್ಲೇ ಬರ್ಬೇಡ ಯಾರು ಅಲ್ಲೇ.
ತಡಿ ತಡಿ.
ಇಲ್ಲ ಅಂದ್ರೆ
ಇಲ್ಲೊಂದೈತಾ?
ಏ, ತೆಗಿಲಿ ಶಿಲ್ಪ. ಜೈ ಜೈ ರಾಮ್ ಜಾನಕಿ ರಾಮ್, ಜಯತ ಜಯತ ರಾಮ, ಪರಮ ಸುಮಂಗಲ ರಾಮ್ ರಾಮ್ ರಾಮ್, ಪರಮ ಸುಮಂಗಲ ರಾಮ್ ರಾಮ್ ರಾಮ್. ತಗೋಬೇಕ, ಇಡ್ಬೇಕ?
ಆಗ.
ತಗೋಬೇಕ?
ಆಗ ಒಳ್ಳೇದಾಗ್ತತಿ.
ಹೌದಾ?
ಆಮೆ ಮೇಲೆ.
ಹಾ?
ಆಮೇಲೆ.
ಬೇಡಪ್ಪ. ಜೈ ಪರಮ ಸುಮಂಗಲ ರಾಮ್ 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 ರಾಮ್, ಪರಮ ಸುಮಂಗಲ ರಾಮ್ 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 ರಾಮ್, ಪರಮ ಸುಮಂಗಲ ರಾಮ್ ರಾಮ್ ರಾಮ್, ಜನನಿ ಜಾನಕಿ ಜೀವನ ರಾಮ್, ಜೈ ಜೈ ರಾಮ್ ಜಾನಕಿ ರಾಮ್, ಜಯತು ಜಯತು ರಾಮ.
ಹೌದಾ?
ಹರೇ ಕೃಷ್ಣ.